ಇತ್ತೀಚೆಗೆ ಪತ್ರಕರ್ತರು ಗ್ರಾಮ ವಾಸ್ತವ್ಯ ನಡೆಸಿದ ಕೊಲ್ಲಮೊಗ್ರು ಗ್ರಾಮದ ಶಾಲೆ ಮಕ್ಕಳು ಇದೀಗ ವಿಧಾನಸೌಧದ ಮೆಟ್ಟಿಲು ಹತ್ತಿದ್ದಾರೆ. ಬೆಂಡೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳು ವಿಧಾನಸೌಧಕ್ಕೆ ತೆರಳಿ speaker khader ಅವರನ್ನ ಭೇಟಿಯಾಗಿ ತಮ್ಮ ಶಾಲೆಯ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಬಳಿಕ ವಿಧಾನಸಭಾ ಕಲಾಪವನ್ನ ವೀಕ್ಷಣೆ ಮಾಡುವ ಮೂಲಕ ಖುಷಿ ಪಟ್ಟಿದ್ದಾರೆ. ಗ್ರಾಮ ವಾಸ್ತವ್ಯದ ಸಮಯದಲ್ಲಿ speaker khader ಕೊಲ್ಲಮೊಗ್ರ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ವಿಧಾನಸಭಾ ಕಲಾಪದ ವೀಕ್ಷಣೆಗೆ ವ್ಯವಸ್ಥೆ ಮಾಡುವುದಾಗಿ ಸ್ಪೀಕರ್ ಮಕ್ಕಳಿಗೆ ಭರವಸೆ ನೀಡಿದ್ರು. ಅದರಂತೆ ಶಿಕ್ಷಕರ ಜೊತೆಯಲ್ಲಿ ಬೆಂಗಳೂರಿಗೆ ತೆರಳಿದ 14 ವಿದ್ಯಾರ್ಥಿಗಳು ವಿಧಾನಸಭಾ ಕಲಾಪ ವೀಕ್ಷಿಸಿದ್ದಾರೆ. ಈ ವೇಳೆ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಅವರ ಜೊತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೂ ಶಾಲೆಯ ಬೇಡಿಕೆ ಬಗ್ಗೆ ಗಮನ ತಂದಿದ್ದಾರೆ. ಇದರ ಜೊತೆಗೆ ಶಾಲೆಯ ಕೆಲವೊಂದು ಪ್ರಮುಖ ಬೇಡಿಕೆಯನ್ನ ಸ್ಪೀಕರ್ ಅವರ ಮುಂದಿಟ್ಟು ಅವರ ಜೊತೆ ಫೋಟೋ ತೆಗೆಸಿಕೊಂಡಿದ್ದಾರೆ. ಕಲಾಪ ಮುಗಿಸಿ ವಿಧಾನಸೌಧದ ಮೆಟ್ಟಿಲ ಮೇಲೆ ಮಕ್ಕಳ ಜೊತೆ speaker khader ಫೋಟೋ ತೆಗೆಸಿಕೊಂಡಿದ್ದಾರೆ. ಕೊಲ್ಲಮುಗ್ರದ ಬೆಂಡೋಡಿ ಶಾಲೆಯ ಮಕ್ಕಳು ಸಲ್ಲಿಸಿರುವ ಬೇಡಿಕೆಯನ್ನು ಪರಿಶೀಲಿಸಿ ಸೂಕ್ತ ಕ್ರಮಕ್ಕೆ ಸೂಚಿಸುವುದಾಗಿ speaker khader ತಿಳಿಸಿದ್ದಾರೆ. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಭಾಗಿಯಾಗಿದ್ದರು.